ಪತ್ರಿಕಾ ಉದ್ಯಮ ಭಾಳ ಕಷ್ಟಕರವಾದ ಉದ್ಯೋಗ. ಯಾಕಂದರೆ ನಾನು ಸಹಿತ ಹಿಂದೆ ಪ್ರಜಾ ಕರ್ನಾಟಕ ಒಂದು ಪತ್ರಿಕಾ ಸಂಪಾದಕನಾಗಿ ಕೆಲಸ ಮಾಡಿದ್ದೆ. ಆ ಪತ್ರಿಕೆ ಹೊರಗೆ ತರಬೇಕಾದ್ರೆ ಭಾಳಷ್ಟು ನನ್ನಂಥವನಿಗೆ ಕಷ್ಟ ಆಗಿದೆ. ಅದ್ರ ಜೊತೆಗೆ ಅದಾದ ನಂತರ ಮತ್ತೆ ನಾನು J N N channel ಅಂತ ಮಾಡಬೇಕಾದಾಗ ನನಗೆ ಇವತ್ತು ನಾನು ನೆನೆಸ್ಬೇಕಾಗ್ತೈತಿ. ಇಕ್ಬಾಲ್ ಅನ್ಸಾರಿ ಅವರು ಕರೆದು ಈ ಚಾನಲ್ ಮಾಡಕ್ಕೆ ಹೋಗಬೇಡ ನಾನಪ್ಪ, ಭಾಳಷ್ಟು ಕಷ್ಟ ಇದೆ, ಇದು ರೊಕ್ಕ ನಾನು ಸಾಕಷ್ಟು ಹಾಕೀನಿ, ಇದರಿಂದ ಒಳ್ಳೆ ಬಂದಿಲ್ಲ, ನೀನು ಇದ್ರ ಕನಸು ಸಹಿತ ಕಾಣಬೇಡ ಅಂದಾಗ ನಾನು ಅವ್ರಿಗೆ ಏನೋ ತಾವು ಲಾಭಕ್ಕಾಗಿ ನಮ್ಗೆ ಹಿಂಗೆ ಹೇಳ್ತಾರ ಅಂಥೇಳಿ ನಾನು ಕಾಂಪಿಟೇಷನ್ ಮಾಡಿ ಇವತ್ತು ಚಾನಲ್ ಹಾಕಿದೆ. ಆದರೆ ಕಷ್ಟ ಭಾಳ ಇದೆ, ಅದ್ರ ನೋವು ಭಾಳ ಇದೆ. ಆದ್ದರಿಂದ ನಾನು ಪತ್ರಿಕಾ ಮಾಧ್ಯಮದವರಿಗೂ ಸಹಿತ ಹೇಳ್ತಾ ಇದ್ದೀನಿ, ಇವತ್ತು ನನ್ನ ಗಂಗಾವತಿಯಲ್ಲಿ ನನ್ನ ಪತ್ರಿಕಾ ಪತ್ರಕರ್ತರು ಭಾಳಷ್ಟು ಸಂಕಟದಲ್ಲಿದ್ದಾರೆ. ಯಾರು ಒಂದು ಇಲ್ಲಿ ಕುಂತಂತವರಾಗ ಯಾರು ಒಂದು ಚಲೋ ಮನೆ ಕಟ್ಸ್ಕೊಂಡು ನಾವು ಆರಾಮಾಗಿದ್ದೀವಿ ಎಂಬ ಪತ್ರಕರ್ತರು ಯಾರೂ ಇಲ್ಲ. ಯಾಕಂದ್ರೆ ದಿನಕ್ಕೆ ದಿನ ಚಿಂತೆ ಮಾಡುವಂಥ ಕಷ್ಟದಲ್ಲಿದ್ದಾರೆ. ಇವತ್ತು ಹಳೇ ಪತ್ರಿಕೆ ಅಂದರೆ ನಮ್ಮ ನಾಣ್ಣುಡಿ ಪಾಟೀಲ್ ಸರ್ ಅವ್ರು ನೋಡಿದ್ರೆ ನಿಮ್ಗೆ ಗೊತ್ತಾಗ್ತೈತಿ. ಅವರು ಸುಮಾರು ನಾನು ಸಣ್ಣವನಿದ್ದಾಗಿಂದ ಪತ್ರಿಕೆ ಮಾಡಿದ್ದಾರೆ. ಅವರು ಇವತ್ತಿಗೂ ಸಹಿತ ಅದೇ ಸ್ಥಾನದಲ್ಲಿದ್ದಾರೆ. ಅದಕ್ಕೆ ಒಂದು ಹೇಳೋದು, ಸತ್ಯ ಮತ್ತು ಧರ್ಮ ಇವು ಎರಡೂ ಬಿಡಬಾರ್ದಂತ. ಎಷ್ಟೇ ಕಷ್ಟ ಬರಲಿ ಸತ್ಯ ಬಿಡಬಾರ್ದು. ಪೆನ್ನು ಒಂದು ಸಲ ಜಾಗದಲ್ಲಿ ಹಾಗೆ ಪೆನ್ನಿನಿಂದ ಹೊರಗೆ ಬಂದಂಥ ಸುದ್ದಿ ಅದನ್ನ ನಾವು ಸಮರ್ಥನೆ ಮಾಡ್ಕೋಬೇಕು, ಹಿಂದಕ್ಕೆ ಹೋಗಬಾರ್ದು. ಅದಕ್ಕಾಗಿ ಸತ್ಯ ಹರಿಶ್ಚಂದ್ರ ಸತ್ಯ ಹೇಳುತ್ತಾ ಕಷ್ಟಕ್ಕ ಉಂಡ, ಆದ್ರೆ ಸತ್ಯನೇ ಬಿಡಲಿಲ್ಲ. ಅದೇ ರೀತಿ ಧರ್ಮರಾಯ ಧರ್ಮವನ್ನೇ ಪಾಲಿಸಿದ, ಆದ್ರೆ ಧರ್ಮ ಬಿಟ್ಟು ನನಗೆ ಕಷ್ಟ ಐತೆ ಅಂತ ಬೇರೆ ಕಡೆ ಹೋಗಲಿಲ್ಲ. ಆ ದೃಷ್ಟಿಯಿಂದ ಇವತ್ತು ಸತ್ಯ ಧರ್ಮ ಇವೆರಡೂ ಹೊಂದಿಕೊಂಡು ಹೋದಾಗ ಪತ್ರಿಕಾ ಉದ್ಯಮಕ್ಕೆ ಕಷ್ಟ ಇರ್ಬೋದು. ಆದ್ರೆ ಇವತ್ತು ಸತ್ಯ ಹರಿಶ್ಚಂದ್ರ ಮತ್ತು ಧರ್ಮರಾಯ ತಂದೆ ಆದ ಒಂದು ಹೆಸರು ಮಾಡ್ಕೊಂಡಿದ್ದಾರೆ. ಇವತ್ತು ಉದಾಹರಣೆ ಹೇಳ್ಬೇಕಾದ್ರೆ ನಮ್ಮ ಮಾವಿನ ಗಿಡನೇ ತಗೊಳ್ಳಿ. ಇವತ್ತು ಮಾವಿನ ಗಿಡದಲ್ಲಿ ಮಾವಿನಕಾಯಿ ಆಗಿರ್ತಾವು, ಅದಕ್ಕೆ ಬಹಳಷ್ಟು ಜನ ಕಲ್ಲು ಒಗಿತಾರೆ, ಕಷ್ಟ ಕೊಡ್ತಾರೆ. ಯಾಕಂದ್ರೆ ಅಲ್ಲಿ ಹಣ್ಣು ಐತೆ ಅಂತ. ಆ ಒಂದು ಹಣ್ಣು ಕೊಡೋದು ಬಿಡ್ತೈತ, ಅದ ನನಗೆ ಕಲ್ಲು ಒಗಿತಾರಪ್ಪ, ಮುಂದಿನ ವರ್ಷ ನಾನು ಹಣ್ಣು ಕೊಡೋದು ಬಿಟ್ಟು ಬಿಡೋಣ ಅಂತ ಬಿಡ್ತೈತ. ಆ ತರ ತಾವು ಪತ್ರಕರ್ತರು ಸಹಿತ ಏನೇ ಕಷ್ಟ ಬಂದರೂ ಸಹಿತ ಎದೆಗುಂದದೆ ತಮ್ಮ ಅರ್ಥವಾದ ಪೆನ್ನಿನಿಂದ ನ್ಯಾಯ ಧರ್ಮ ಸತ್ಯವನ್ನು ನಡೆಸುವಂತ ಕೆಲಸ ತಾವೆಲ್ಲ ಮಾಡಬೇಕು. ಯಾಕಂದ್ರೆ ಇವತ್ತಿನ ದಿನದಲ್ಲಿ ಅಂಕು ಡೊಂಕುಗಳು ಬಹಳ ಇದಾವೆ.
ಅವು ತಾವು ಎಂಜಿ ಅಂಜಿ ಹಿಂದಕ್ಕೆ ಸರಿದು ಬರೆಯೋದ್ರಿಂದ ಅವು ಸುತ್ತಾಗೋದಿಲ್ಲ. ಅವಕ್ಕೆ ಯಾವುದೇ ಅಡೆತಡೆಗಳು ಬಂದ್ರೆ ಸುಳ್ಳಿನ ಸುಳ್ಳನ್ನಾಗಿ ಬರಬೇಕು, ಸುಳ್ಳನ್ನ ಸತ್ಯ ಆಗಿ ಬಿಂಬಿಸುವಂತ ಕೆಲಸ ಪತ್ರಿಕಾ ಮಾಧ್ಯಮ ಆಗಬಾರ್ದು ಅಂತೇಳಿ ಈ ಒಂದು ನನಗೆ ಎರಡು ಮಾತು.
ಹೇಳಬೇಕು ಅಂತಂದ್ರೆ, ನನ್ನ ಜೀವನದಲ್ಲಿ ನನ್ನ ಇಪ್ಪತ್ತೈದನೇ ವರ್ಷ ವಯಸ್ಸಲ್ಲಿ ಕನ್ನಡ ನಾಡು ದಿನಪತ್ರಿಕೆಯನ್ನು ಸಂಪಾದಕನಾಗಿ ಪ್ರಾರಂಭ ಮಾಡಿ ಬಳ್ಳಾರಿಯಲ್ಲಿ ಸುಮಾರು ಫಸ್ಟ್ ಒಂದು ಬ್ಲ್ಯಾಕ್ ಅಂಡ್ ವೈಟ್ ಅಲ್ಲಿ ಎರಡು ಪೇಜಲ್ಲಿ ಪ್ರಾರಂಭ ಮಾಡಿದೆ. ಆಮೇಲೆ ನಾಲ್ಕು ಪೇಜೆಯಲ್ಲಿ ಕಲರಲ್ಲಿ ಪ್ರಾರಂಭ ಮಾಡಿದೆ. ಆಮೇಲೆ ಎಂಟು ಪೇಜನ್ನು ಮಾಡಿದೆ. ಮೂವತ್ತು ವರ್ಷಗಳಾಯಿತು ತೊಂಬತ್ನಾಲ್ಕರಿಂದ ಇವತ್ತಿಗೆ. ಆ ಕನ್ನಡ ನಾಡು ದಿನಪತ್ರಿಕೆಯನ್ನ ನಾವು ಹಂತ ಹಂತವಾಗಿ ಉದ್ಯಮಗಳಲ್ಲಿ ಮತ್ತು ರಾಜಕಾರಣದಲ್ಲಿ ಬೆಳೆದ ಮೇಲೆ ಆ ಸಂಪಾದಕನ ಸ್ಥಾನ ಅದು ಸೂಕ್ತ ಅಲ್ಲ ಅಂತ ಹೇಳ್ಬಿಟ್ಟು ನಮ್ಮ ಜೊತೆ ಅತ್ಯಂತ ನಂಬಿಕೆಯಿಂದ ಮೂವತ್ತು ವರ್ಷದಿಂದ ಇದ್ದವರಿಗೆ ಸಂಪೂರ್ಣವಾಗಿ ಎಂಟೈರ್ ಪ್ರಿಂಟಿಂಗ್ ಪ್ರೆಸ್ ಇಂದ ಹಿಡಿದು ಅದರ ಮಾಲೀಕತ್ವವನ್ನು ನಾನು ಅವ್ರಿಗೆ ನಾನು ಟ್ರಾನ್ಸ್ಫರ್ ಮಾಡಿ ಕೊಟ್ಟಿರುವಂಥದ್ದು. ಹಾಗಾಗಿ ಈಗಲೂ ಕೂಡ ಆ ದಿನಪತ್ರಿಕೆ ಮತ್ತು ಒಂದು ಯೂಟ್ಯೂಬ್ ಚಾನೆಲ್ ಕೂಡ ಅವರು ಬಳ್ಳಾರಿಯಲ್ಲಿ ಗಂಗಾಧರ್ ಅಂತ ಹೇಳಿ ರನ್ ಮಾಡ್ತಾ ಇದ್ದಾರೆ. ನೈಂಟಿ ಫೋರ್ ಅಲ್ಲಿ ನಾನು ಆ ಪತ್ರಿಕೆಯನ್ನು ಪ್ರಾರಂಭ ಮಾಡುವಂತ ಸಂದರ್ಭದಲ್ಲಿ ಸನ್ಮಾನ್ಯ ಎಂ ಪಿ ಪ್ರಕಾಶ್ ಅವರು, ಬಸವರಾಜ ಈಶ್ವರಿ ಅವರು, ಅಂದಿನ ಕೇಂದ್ರ ಮಂತ್ರಿಗಳು ಆಗಮಿಸಿರುವಂತಹ ಸಂದರ್ಭದಲ್ಲಿ ಸನ್ಮಾನ್ಯ ಎಂ ಪಿ ಪ್ರಕಾಶ್ ಅವರು ಒಂದು ಮಾತನ್ನು ಹೇಳಿದ್ರು. ನಮ್ಮ ಏನು ಕೊಪ್ಪಳ ಜಿಲ್ಲೆಯ ಸಿದ್ದಯ್ಯ ಪುರಾಣಿಕರ ಒಂದು ಹಾಡು ನಾವು ನೆನಪಿಸಿಕೊಂಡ್ರೆ, ಹೊತ್ತಿತೋ ಹೊತ್ತಿತೋ ಕನ್ನಡದ ದೀಪ, ಮುಗಿಯಿತೋ ಮುಗಿಯಿತೋ ಶತಮಾನಗಳ ಶಾಪ ಅಂತ ಹೇಳಿ ಅವ್ರೇನ್ ಬರೆದಿದ್ದಾರೆ, ಆ ಒಂದು ರೀತಿಯಲ್ಲಿ ಬೆಳಗಾವಿಯಲ್ಲಿ ಮರಾಠ ಪ್ರಾಬಲ್ಯ ಇರುವಂತ ಆ ಒಂದು ನೆಲದಲ್ಲಿ ಕನ್ನಡಮ್ಮ ಅನ್ನುವಂಥ ಒಂದು ದಿನಪತ್ರಿಕೆಯನ್ನ ಅಲ್ಲಿ ಪ್ರಾರಂಭ ಆಗಿತ್ತು. ಬಳ್ಳಾರಿಯಲ್ಲಿ ತೆಲುಗು ಪ್ರಾಬಲ್ಯ ಇರುವಂತ ಒಂದು ಬಳ್ಳಾರಿಯಲ್ಲಿ ಜನಾರ್ದನ್ ರೆಡ್ಡಿಗೆ ಕನ್ನಡ ನಾಡು, ಈ ನಮ್ಮ ಕನ್ನಡ ನಾಡು ಅನ್ನುವಂಥ ದಿನಪತ್ರಿಕೆಯನ್ನ ಪ್ರಾರಂಭ ಮಾಡಿದ್ದು. ಸಿದ್ದಯ್ಯ ಪುರಾಣಿಕರ ಹಾಡಿಗೆ ಇವತ್ತು ಆ ಸಮಯ ಬಂದಿದೆ ಅಂತೇಳಿ ಇವತ್ತು ಎಂ ಪಿ ಪ್ರಕಾಶ್ ಅವರ ಭಾಷಣ ಇವತ್ತು ನಾನು ಅವ್ರನ್ನ ಸ್ಮರಿಸ್ಕೋಬೇಕಾಗುತ್ತೆ. ಇವಾಗಲೇ ಅಧಿಕಾರಿ ವರ್ಗನ ನಿಭಾಯಿಸೋದು ಕಷ್ಟ ಅಂತ ಹೇಳಿರುವಂತ ರೀತಿಯಲ್ಲಿ ಕೆಲವೊಂದು ಪೊಲೀಸ್ ಇಲಾಖೆಯ ಅಧಿಕಾರಿಗಳು ಆ ಸಮಯದಲ್ಲಿ ನಮಗೆಲ್ಲ ಕೊಡ್ತಾ ಇರುವಂತ ಕಿರುಕುಳಗಳ ಬಗ್ಗೆ ನಾನು ಬರೆದಿರುವಂತ ಆರ್ಟಿಕಲ್ಸ್ ಅನ್ನ, ಅಂದ್ರೆ ಒಂದು ಹಂತಕ್ಕೆ ಎಷ್ಟೋ ಮಂದಿ ಅಧಿಕಾರಿಗಳು ವರ್ಗ ಆಗೋದಕ್ಕೆ, ಅಂದ್ರೆ ಅವತ್ತು ನಾವು ಆರ್ಥಿಕವಾಗಿ ರಾಜಕೀಯವಾಗಿ ನಾವ್ಯಾರು ಕೂಡ ದೊಡ್ಡವರಾಗಿದ್ದಿಲ್ಲ, ಬಹಳ ಚಿಕ್ಕ ವಯಸ್ಸಾಗಿತ್ತು. ನಮ್ಮ ಹೋರಾಟದ ಪ್ರತಿಫಲವಾಗಿ ಇಡೀ ಬಳ್ಳಾರಿಯಲ್ಲಿ ಒಂದು ಒಳ್ಳೆ ವಾತಾವರಣ ನಿರ್ಮಾಣ ಆಗುವಂತ ಒಂದು ಕೆಲಸ ಅವತ್ತು ಕನ್ನಡ ನಾಡು ದಿನಪತ್ರಿಕೆಯಿಂದ ಆಗ್ತಾ ಇತ್ತು. ಹಾಗಾಗಿ ಪತ್ರಿಕೆಗಳು ಅಂತಂದ್ರೆ ತಾವು ಏನೆಲ್ಲ ತಾವು ಬರೀತೀರ ಅದರ ಮೇಲೆ ಎಷ್ಟೋ ಒಂದು ಸಮಾಜದಲ್ಲಿ ಸುಧಾರಣೆ ಆಗುವಂತ ಒಂದು ಕೆಲಸಗಳಾಗಿರ್ಬೋದು. ರಾಜಕೀಯ ವಿಷಯದಲ್ಲಿ ತಾವು ಹೇಳ್ದಂಗೆ ಲಂಕೇಶ್ ಪತ್ರಿಕೆಯಿಂದ ರಾಮಕೃಷ್ಣ ಹೆಗಡೆ ಅವರ ಒಂದು ಸರ್ಕಾರಕ್ಕೆ ಆಪತ್ತು ಅನ್ನೋದು ಬಂದಿತ್ತು. ಇವತ್ತು ಕೂಡ ಈ ಸರ್ಕಾರಕ್ಕೆ ಒಂದು ಟಿವಿ ಚಾನೆಲ್ ಇಂದ ಅದು ಪ್ರಾರಂಭ ಆಗಿತ್ತು.
ಚಾನಲ್ ಹೆಸರು ಹೇಳೋದು ತಪ್ಪಾಗುತ್ತೆ, ಯಾಕಂದ್ರೆ ಬಹಳ ಚಾನಲ್ಸ್ ಇರೋ ಕಾರಣ. ಒಂದು ಚಾನಲ್ ಪರ್ಟಿಕ್ಯುಲರ್ ಆಗಿ ಇವತ್ತು ಇಡೀ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳ ಹಗರಣವನ್ನ ಬಿಡಿ ಬಿಡಿಯಾಗಿ ಅವ್ರೇನು ಇವತ್ತು ಮಾಡಿದ್ರಲ್ಲ, ಇವತ್ತು ಅದರ ಪರಿಣಾಮನೇ ಇವತ್ತು ಈ ಸರ್ಕಾರಕ್ಕೆ ಕೂಡ ಅಪಾಯ ಅತಿ ಶೀಘ್ರದಲ್ಲೇ ಕಾದಿದೆ, ಅದರಲ್ಲೇನು ಸಂಶಯ ಇಲ್ಲ. ಹಾಗಾಗಿ.
ನಮ್ಮ ಜನಪ್ರಿಯ ಶಾಸಕರು ಮತ್ತು ಉಪನ್ಯಾಸಕರಾದಂಥ ದೇವೇಂದ್ರಪ್ಪ ಸರ್ ಹಾಗೂ ಈಗಾಗಲೇ ಭಾಷಣ ಮಾಡಿದಂಥ ಎಲ್ಲ ಆತ್ಮೀಯರು ಕೂಡ ವರದಿಗಾರರ ಒಂದು ಜವಾಬ್ದಾರಿ ಮತ್ತು ಮಹತ್ವ ಎಲ್ಲವೂ ಕೂಡ ಹೇಳಿದ್ದಾರೆ. ಈಗ ಬದಲಾಗ್ತಾ ಇರುವಂತ ಈ ಒಂದು ಜಾಗತೀಕರಣದಲ್ಲಿ ಈ ಸೋಷಿಯಲ್ ಮೀಡಿಯಾದಿಂದ ಯಾವ ರೀತಿ ನಿಜಾನೋ ಸುಳ್ಳು ಅನ್ನೋದು ಗೊತ್ತಾಗಲ್ಲ, ಎಲ್ಲ ನ್ಯೂಸ್ ಸ್ಪ್ರೆಡ್ ಆಗ್ತಾ ಇರುತ್ತೆ ಅದರಲ್ಲಿ. ಆದರೆ ಒಂದು ಮಾತ್ರ ಸತ್ಯ, ಜನರು ಇವತ್ತಿಗೂ ನಂಬ್ತಾ ಇರೋದು ಪ್ರಿಂಟ್ ಮಾಧ್ಯಮನೇ ಮಾತ್ರ. ಯಾಕಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಏನಾಗ್ಲಿ ಅಲಿಗೇಷನ್ಸ್ ಆಗೇ ಹೋಗ್ತಾ ಇರುತ್ತೆ, ಅಲ್ಲೊಂದು ಕಾಸ್ ಇರಂಗಿಲ್ಲ, ಅಂದ್ರೆ ಕಾರಣ ಇರಂಗಿಲ್ಲ. ಅದು ದುರುದ್ದೇಶ ಇರ್ಬೋದು ಅಥವಾ ಇನ್ನೊಬ್ಬರ ಮೇಲೆ ಜಲಸ್ ಆಗಿರ್ಬೋದು, ಯಾರೋ ತೇಜೋವಧೆ ಮಾಡ್ಬೇಕು ಅವರನ್ನಾಗಿರ್ಬೋದು. ಈ ರೀತಿ ಒಂದು ದೃಷ್ಟಿಯಿಂದ ಏನೇ ಸಿಕ್ಲಿ ಈಸಿಯಾಗಿ ಪೋಸ್ಟ್ ಮಾಡೋದು ಅದಾಗಿರೋದ್ರಿಂದ ಅದರ ಮಹತ್ವ ಕಳೆದುಕೊಂಡಿದೆ. ಜನ ನೋಡ್ತಾ ಇರ್ಬೋದು, ಆದ್ರೆ ಸರ್ಟಿಫೈ ಮಾಡೋದು ಮಾತ್ರ ಪ್ರಿಂಟ್ ಮಾಧ್ಯಮನೇ. ಯಾಕಂದ್ರೆ ಶಾಸಕರು, ಸನ್ಮಾನ್ಯ ಶಾಸಕರು ಹೇಳ್ದಂಗೆ, ಸೊ ನೀವೆಲ್ಲರೂ ಕೂಡ ದೇವೇಂದ್ರಪ್ಪ ಸರ್ ಹೇಳಿದ್ರು, ಬಹಳ ಇಷ್ಟವಾದ ಮಾತು. ಒಂದು ನಾವು ವಿಶ್ಲೇಷಣೆ ಆಗಿರ್ಬೇಕು ಸಂಪಾದಕೀಯ ಅಂದ್ರೆ ಅದು ನಿರ್ಣಯಾತ್ಮಕವಾಗಿ ಆಗಿರಬಾರ್ದು ಅಂತೇಳಿ. ವಿಶ್ಲೇಷಣೆ ಮಾಡಿದಾಗ ಜನತೆ ಕೂಡ ಯಾವುದು ತಪ್ಪು ಸರಿ ಅನ್ನೋದು ಅವ್ರ ನಿರ್ಣಯ ಬಿಡ್ಲಿಕ್ಕೆ ವಿಶ್ಲೇಷಣಾತ್ಮಕವಾದಂತ ನ್ಯೂಸ್ ಅನ್ನ ನೀವು ಬರಿಬೇಕಂತೇಳಿ ನಾನು ನಿಮ್ಮೆಲ್ಲರಲ್ಲಿ ಮನವಿ ಮಾಡಿಕೊಳ್ಳುತ್ತಾ, ಸುಮಾರು ವರ್ಷಗಳಿಂದ ಕೂಡ ನೀವೆಲ್ಲರೂ ಕೂಡ ಈ ಭಾಗದ ಉದ್ಯಮ ಬೆಳಿಲಿಕ್ಕೆ ನೀವು ಬಹಳಷ್ಟು ಸಹಕಾರಿಯಾಗಿದ್ದೀರಿ. ಅದು ರೈಸ್ ಮಿಲ್ ಉದ್ಯಮ ಆಗಿರ್ಬೋದು, ಶಿಕ್ಷಣ ಉದ್ಯಮ ಆಗಿರ್ಬೋದು, ಯಾವುದೇ ರೀತಿಯಂತ ಉದ್ಯಮಕ್ಕೆ, ಖಾಸಗಿ ಉದ್ಯಮಕ್ಕೆ ನೀವೆಲ್ಲರೂ ಕೂಡ ಹೆಚ್ಚಿನ ಒತ್ತು ಕೊಟ್ಟು ಇಡೀ ಕಲ್ಯಾಣ ಕರ್ನಾಟಕ ಗಂಗಾವತಿಯ ಕೇಂದ್ರ ಆಗಲಿಕ್ಕೆ, ಅಂದ್ರೆ ಅದು ರೈಸ್ ಮಿಲ್ ಕೇಂದ್ರ ಆಗಿರ್ಬೋದು, ಶಿಕ್ಷಣ ಕೇಂದ್ರ ಆಗಿರ್ಬೋದು, ಟೂರಿಸಂ ಕೇಂದ್ರ ಆಗಿರ್ಬೋದು, ನೀವೆಲ್ಲರೂ ಕೂಡ ವ್ಯಾಪಕವಾಗಿ ಇದನ್ನ ಸ್ಪ್ರೆಡ್ ಮಾಡಿರೋದ್ರಿಂದನೇ ಗಂಗಾವತಿಯ ಅಭಿವೃದ್ಧಿಯಲ್ಲಿ ನಿಮ್ಮದು ಕೂಡ ಮಹತ್ವದ ಪಾಲು ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಸೊ ಮುಖ್ಯವಾಗಿ ಎಲ್ಲ ಮಾಧ್ಯಮ ಸ್ನೇಹಿತರಲ್ಲಿ ನಾನು ನಿಮ್ಮಲ್ಲಿ ಸ್ಥಿರವಾಗಿ ಹೊಂದಿಸ್ಕೊಳ್ಳೋದು ನಮ್ಮ ಸಮಾಜದ ಮುಂದಿನ ಅಭಿವೃದ್ಧಿ ಆಗಿರ್ಬೋದು, ಭವಿಷ್ಯ ಆಗಿರೋದು ನಿಂತಿರೋದು ಇವಾಗ ಇರೋಂಥ ವಿದ್ಯಾರ್ಥಿಗಳ ಮೇಲೆ. ಸೊ ಆ ವಿದ್ಯಾರ್ಥಿಗಳ ಬಗ್ಗೆ ಒಂದು ಗಟ್ಟಿ ಬುನಾದಿ ಆಗ್ಬೇಕಾಗಿರೋದು ನಮ್ಮ ನಿಮ್ಮೆಲ್ಲರ ಜವಾಬ್ದಾರಿ ಆಗಿದೆ. ಆದ್ರಿಂದ ತಾವೆಲ್ಲರೂ ಕೂಡ ಅಭಿವೃದ್ಧಿ ಅಂದ್ರೆ ಆಧುನೀಕರಣ ಅಂತೀವಿ ನಾವು, ಎಲ್ಲ ಅಭಿವೃದ್ಧಿ ಅಲ್ಲ ಅದು. ರೋಡ್ ಮೇಲೆ ರೋಡ್ ಹಾಕೋದು ಆಧುನೀಕರಣ, ಬಸ್ ಸ್ಟ್ಯಾಂಡಿಗೆ ಇನ್ನೊಂದು ಬಸ್ ಸ್ಟ್ಯಾಂಡ್ ಕುಂದಿರ್ಸೋದು ಆಧುನೀಕರಣ, ಯಾವ್ದಾದ್ರು ಬೈಪಾಸ್ ರೋಡ್ ಆಗಿದೆ, ಒಂದು agri B S C college ಆಗಿದೆ. ಸೊ ಹೊಸದಾಗಿ ಬಂದಿದ್ದನ್ನ ನಾವು ಅಭಿವೃದ್ಧಿ ಅಂತೀವಿ. ಸೊ ಹಂಗಾಗಿ ನೀವು ಪ್ರಶ್ನೆ ಮಾಡೋದ ನಿಟ್ಟಿನಲ್ಲಿ ದಯವಿಟ್ಟು ಸರ್ಕಾರಿ ಶಾಲೆಯ ಮಕ್ಕಳಿಗೆ ಸಿಗುವ ಸೌಲಭ್ಯ ಮತ್ತು ಶಿಕ್ಷಣ ಸಂಪನ್ಮೂಲಗಳ ಬಗ್ಗೆ ದಯವಿಟ್ಟು ತಾವೆಲ್ಲರೂ ಕೂಡ ಹೆಚ್ಚಿನ ಒಂದು ಪರಿಶೀಲನೆ ಮಾಡ್ಬೇಕು. ಯಾಕಂದ್ರೆ ಈ ವರ್ಷ ಹತ್ತನೇ ತರಗತಿ ಫಲಿತಾಂಶ ನಾವು ನೋಡಿದಾಗ ನಾವು ಕೊಪ್ಪಳ ಜಿಲ್ಲೆಯನ್ನು ಕೆಳಗಿನಿಂದ ಬೇಗ ಎಣಿಸ್ಬೇಕಾಗ್ತಾ ಇದೆ. ಸೊ ದಯವಿಟ್ಟು ನೀವು ನೀವೆಲ್ಲರೂ ಕೈ ಜೋಡಿಸಿದ್ರೆ, ಯಾಕಂದ್ರೆ ಅದ್ಭುತವಾದ ಶಿಕ್ಷಕರು ಮಾತ್ರ ಆ, ಸರ್ಕಾರಿ ಆ, ಶಿಕ್ಷಕರಾಗಿ ನೇಮಕ ಆಗ್ತಾರೆ. ಅಂದ್ರೆ ಅತ್ಯಂತ ಪ್ರತಿಭಾವಂತರು. ಇವಾಗ ನಾವು ನಿಮ್ಮ ಎದುರಿಗಿದ್ದಂತ ಜಾಜಿ ದೇವೇಂದ್ರಪ್ಪ ಸರ್ ನೋಡ್ತಾ ಇದೀವಿ ನಾವು ನಿಮ್ಗೆ ಎಕ್ಸಾಂಪಲ್. ಯಾಕಂದ್ರೆ ಇಂಥ ಒಂದು ಅದ್ಭುತವಾದಂತ ಕನ್ನಡ ಉಪನ್ಯಾಸಕರು ಖಾಸಗಿ ಶಾಲೆಯಲ್ಲಿ ಟಾರ್ಚ್ ಲೈಟ್ ಹಾಕಿ ಹಿಡಿದ್ರು ಕೂಡ ಸಿಗಂಗಿಲ್ಲ, ಸಿಗ್ತಾರೆ, ಅವರು ಕೂಡ ಸರ್ಕಾರಿಗೆ ಹೋಗ್ತಾರೆ. ಸೊ ಹಂಗಾಗಿ ಎಲ್ಲಾ ಸಬ್ಜೆಕ್ಟ್ ಟೀಚರ್ಸ್ ಕೂಡ ಅದ್ಭುತವಾದಂತ ಟೀಚರ್ಸ್ ಸರ್ಕಾರಿ ವ್ಯವಸ್ಥೆಯಲ್ಲಿ ಇದ್ದಾರೆ. ಸೊ ನಾವು ನೀವೆಲ್ಲರೂ ಸೇರ್ಕೊಂಡು ಮುಂದಿನ four pillars of the developments, ನೀವು ಯಾವ ರೀತಿ ಒಂದು ಆಧಾರ ಸ್ತಂಭವಾಗಿದ್ದೀರಿ, ಇನ್ನ ಮೂರು ಆಧಾರ ಸ್ತಂಭ, ಒಂದು ಶಿಕ್ಷಣ, ಒಂದು ಇನ್ನೊಂದು ವೈದ್ಯಕೀಯ, ಇನ್ನೊಂದು ವ್ಯವಸಾಯ. ಈ ಮೂರಕ್ಕೂ ಹೆಚ್ಚಿನ ಆದ್ಯತೆ ತಾವೆಲ್ಲರೂ ನೀಡಬೇಕು. ಈ ಭಾಗದ ರೈಸ್ ಬೌಲ್ ಸಿಟಿ ಅಂತ ಏನು ಗಂಗಾವತಿ ಕರಿತಾ ಇದೀವಿ, ನಿಜವಾಗ್ಲೂ ರೈತರಿಗೆ ಸಂಕಷ್ಟ ಇದೆ. ಸೊ ಅದೇ ರೀತಿ ಕಾರ್ಮಿಕರಿಗೆ ಮತ್ತು ನಿರುದ್ಯೋಗಿಗಳಿಗೆ ಆಕ್ಚುಲಿ ಎಂಪ್ಲಾಯ್ಮೆಂಟ್ ಜನರೇಷನ್ ಬಗ್ಗೆ ನಮಗೆ ಉತ್ಸಾಹಿ ಶಾಸಕರಿದ್ದಾರೆ ನಮ್ಗೆ. ಯಾಕಂದ್ರೆ ಅಭಿವೃದ್ಧಿ ಮೇಲೆ ಹೆಚ್ಚಿನ ಚಿಂತನೆ ಇದ್ದು ಅವರು ಈಚ್ ಅಂಡ್ ಎವ್ರಿ ಪಾಯಿಂಟ್, ಸಣ್ಣ ಪಾಯಿಂಟ್ ಕೂಡ ತಮ್ಮನ್ನ ತಾವು ವಿಮರ್ಶೆ ಮಾಡಿಕೊಂಡಿದ್ದ ರೀತಿ ನಿಜವಾಗ್ಲೂ ನನ್ಗೆ ಬಹಳ ಇಷ್ಟ ಆಯ್ತು ಇವತ್ತು. ಅಂದ್ರೆ ಯಾವ ರೀತಿ ತಾವು ಉತ್ತುಂಗದಲ್ಲಿದ್ರಿ, ಇದ್ದಾಗ ನೀವು ಯಾವ ರೀತಿ ಬರೆದ್ರಿ, ಆಮೇಲೆ ನನಗೆ ಕಷ್ಟ ಕಾಲ ಬಂದಾಗ ನಾನು ಯಾವ ರೀತಿ ಕೆಳಗೆ ಬಂದೆ, ಮತ್ತೆ ನಾನು ಯಾವ ರೀತಿ ನಾನು ಪ್ರಯತ್ನ ಮಾಡ್ತಾ ಇದ್ದೀನಿ ಅಂತೇಳಿ ಎಲ್ಲವೂ ಕೂಡ ಪಾರದರ್ಶಕವಾಗಿ ಮನಸ್ಸಿನಲ್ಲಿ ಏನು ಇಲ್ದಂಗೆ ಯಾವ ರೀತಿ ನಾವು ಬೆಳಿಬೇಕು ಅನ್ನೋ ನಿಟ್ಟಿನಲ್ಲಿ ಅತ್ಯಂತ ಪಾರದರ್ಶಕವಾಗಿ ಎಲ್ರಿಗೂ ಕೂಡ ಅವೈಲಬಿಲಿಟಿ ಇದ್ದಂತ ಶಾಸಕರು ಮತ್ತು ಹಲವಾರು ಆ, ಆಶಾಕಿರಣವಾಗಿ, ಅಂದ್ರೆ ಈ ಜನಾರ್ದನ್ ರೆಡ್ಡಿ ಸರ್ ಅವರು ಗಂಗಾವತಿ ಬಂದಾಗ ಖಂಡಿತವಾಗಿ ಕ್ರಾಂತಿ ಮಾಡ್ತಾರೆ, ಇವಾಗ ಬಳ್ಳಾರಿ ಮಾದರಿಯಾಗಿ ಗಂಗಾವತಿಯನ್ನು ಡೆವಲಪ್ ಮಾಡ್ತಾರೆ ಅನ್ನೋ ಭಾವನೆಯಿಂದ ಇಲ್ಲೆಲ್ಲರೂ ಕೂಡ ಜನ ವಿಶ್ವಾಸ ಕೊಟ್ಟು ಇವತ್ತು ಅವರು ಶಾಸಕರಾಗಿ ಏನ್ ಗಂಗಾವತಿ ಕ್ಷೇತ್ರ ಮಾಡಿದೆ ಅಂತ ಒಂದು ಆ, ನಾವು ನಿಜವಾಗ್ಲೂ ಪವರ್ ಸ್ಟಾರ್ ಅಂತಾನೆ ಹೇಳ್ಬೇಕು. ಹೌದು, ನಾನು ಹೇಳ್ಬೇಕಂತಂದ್ರೆ ಪೊಲಿಟಿಕಲ್ ಪವರ್ ಸ್ಟಾರ್ ಅಂತಾನೆ ಹೇಳ್ಬೇಕು. ಆ ಒಂದು ಪವರ್ಫುಲ್ ಲೀಡರ್ ಏನಿದ್ದಾರೆ ನಮ್ಗೆ ಗಂಗಾವತಿಯಲ್ಲಿ, ಸೊ ಅವರ ಒಂದು ಸಹಕಾರದಿಂದ ದಯವಿಟ್ಟು ತಮಗೂ ಮನವಿ ಮಾಡ್ತಾ ಇದ್ದೀನಿ ಸರ್. ಶಿಕ್ಷಣ ಮತ್ತು ವ್ಯವಸಾಯ ಮತ್ತು ವೈದ್ಯಕೀಯ ಮತ್ತು ಎಂಪ್ಲಾಯ್ಮೆಂಟ್, ಯೂತ್ ಜಾಬ್ಲೆಸ್ ಇದ್ದಾರೆ. ಅತ್ಯಂತ ವಿಷಾದವಾದಂಥ ವಿಷಯ ಏನಂತಂದ್ರೆ, ಆ, ಮೊನ್ನೆ ಟ್ರೈನ್ ಅಡಿಯಲ್ಲಿ ಒಂದು ಮೂರು ಜನ ಯುವಕರು ಡ್ರಗ್ ಅಥವಾ ನ್ಯೂಸ್ ಪ್ರಕಾರ ಮದ್ಯ ಸೇವಿಸಿ ಅವರು ಅನಾಹುತಕ್ಕೊಳಗಾಗಿದ್ದಾರೆ ಯುವಕರು ಅವರೆಲ್ಲರೂ ಕೂಡ. ಸೊ ಆ ನಿಟ್ಟಿನಲ್ಲಿ ತಾವು ಹೆಚ್ಚಿನ ಒಂದು ಆ, ಸೂಚನೆ ಇಲಾಖೆಗೆ ಕೊಡಬೇಕಂತೇಳಿ ಈ ಸಂದರ್ಭದಲ್ಲಿ, ಆ, ಸಂದರ್ಭ ಅಲ್ಲ ಅಂದ್ರೂ ಕೂಡ ತಮಗೆ ಮನವಿ ಮಾಡ್ಕೊಂತ ಇದ್ದೀನಿ ಸರ್. ಯಾಕಂದ್ರೆ ಯುವಕರನ್ನ ನಾವೆಲ್ಲರೂ ಕಾಪಾಡಿಕೊಳ್ಳೋ ಜವಾಬ್ದಾರಿ ನಮ್ಮ ಎಲ್ಲರ ಮೇಲಿದೆ. ಸೊ ಹಾಗಾಗಿ ತಾವೆಲ್ಲರೂ ಕೂಡ ಅದೇ ರೀತಿ ಆ, ನಾರಾಯಣಪ್ಪಣ್ಣವ್ರು ಹೇಳಿದಂಗೆ ಮಾಧ್ಯಮದವರು ಮಧ್ಯಮ ವರ್ಗದವರು ಇದ್ದಾರೆ ಅಥವಾ ಬಿಲೋ ಮಿಡಿಲ್ ಕ್ಲಾಸ್ ಇದ್ದಾರೆ. ಅವರಿಗೆ ಒಂದು ಆರೋಗ್ಯದ ತೊಂದರೆ ಆಗಲಿ ಅಂದ್ರೆ ಅನಾ ಬಹಳಷ್ಟು ನಾನು ಗಮನಿಸ್ತಾ ಇದ್ದೀನಿ ಆ ಥರದಿಂದ ಏನಾದರೂ ಆಪರೇಷನ್ ಆದರೂ ಕೂಡ ಅದನ್ನ ಅಫೋರ್ಡಬಲ್ ಆಗ್ಲಾರ್ದ ಸ್ಥಿತಿಯಲ್ಲಿ ಕೂಡ ನಾವು ಮಾಧ್ಯಮ ಸ್ನೇಹಿತರನ್ನ ನೋಡ್ ನೋಡ್ತಾ ಇದ್ದೀವಿ. ಅದೇ ರೀತಿ ವಸತಿ ವಿಷಯದಲ್ಲಿ ಕೂಡ ತಾವು ನಿಜವಾಗ್ಲೂ ಕೂಡ ಏನೋ ಒಂದು ಫೈವ್ ಪರ್ಸೆಂಟ್ ಅಂತ ಏನೇನು ಹೇಳಿದಿರಿ, ಅದಲ್ದಂಗೆ ಎಲ್ಲ ಮಾಧ್ಯಮ ಸ್ನೇಹಿತರಿಗೆ, ಗಂಗಾವತಿ ಮಾಧ್ಯಮ ಸ್ನೇಹಿತರಿಗೆ ತಾವೊಂದು ಆಕ್ಷನ್ ಪ್ಲಾನ್ ರೂಪಿಸಿ ನಾವು ಕೈ ಜೋಡಿಸ್ತೀವಿ. ಅವರೆಲ್ಲರಿಗೂ ಕೂಡ ವಸತಿ ಮತ್ತು ವಿನ್ಯಾಸ ಆಗಲಿಕ್ಕೆ ನಾವು ನೀವೆಲ್ಲರೂ ಸೇರಿ ಆ, ಮಾಧ್ಯಮ ಸ್ನೇಹಿತರಿಗೆ ಎಲ್ಲರಿಗೂ ಕೂಡ ಒಂದು ಯಾವುದೇ ಪರ್ಸನಲ್ ಕಷ್ಟ ಇಲ್ದಂಗೆ ಅವರು ಒಂದು ಆ, ಸ್ವತಂತ್ರವಾಗಿ ಹ್ಯಾಪಿ ಮೂಡ್ನಲ್ಲಿ ಗಂಗಾವತಿ ಅಭಿವೃದ್ಧಿಯತ್ತ ನಿಮಗೂ ಮತ್ತು ಅಧಿಕಾರಿಗಳ ಜೊತೆಗೆ ಕೈ ಜೋಡಿಸಿ ಆ, ಎಲ್ಲ ಆ, ಕೆಳವರ್ಗದವರಿಗೆ ಅವರಿಗೆ ನ್ಯಾಯ ಮಾಡ್ಬೇಕಂತೇಳಿ ನಿಮ್ಮೆಲ್ಲರಲ್ಲಿ ಮನವಿ ಮಾಡ್ತಾ ಇದ್ದೀನಿ. ಮತ್ತೊಂದು ಆ, ನಿಮ್ಮೆಲ್ಲರಿಗೂ ಕೂಡ ದಯವಿಟ್ಟು ಗ್ರಾಮೀಣ ವಾತಾವರಣದ ಮೇಲೆ ನಿಮ್ಮ ನ್ಯೂಸ್ ಹೆಚ್ಚಿಗೆ ಇರಲಿ. ದಯವಿಟ್ಟು ಕೇವಲ ಗಂಗಾವತಿಯನ್ನ ಮುನ್ಸಿಪಾಲ್ಟಿನ ಮಾತ್ರ ಫೋಕಸ್ ಮಾಡಲಾರ್ದಂಗೆ ಗ್ರಾಮೀಣ ಭಾಗದಲ್ಲಿ ಏನೆಲ್ಲ ಕಷ್ಟದಲ್ಲಿದ್ದಾವೆ ಪ್ರತಿಯೊಂದು ಗ್ರಾಮದ ಸುದ್ದಿ ನೀವು ನಿಮ್ಮ ಇದರಲ್ಲಿ ಬರ್ಬೇಕಂತೇಳಿ ನಾನು ಎಲ್ಲ ಗ್ರಾಮದ ಪರವಾಗಿ ಮನವಿ ಮಾಡ್ಕೊಂತ ಇದ್ದೀನಿ. ಆ, ವಿಶೇಷವಾಗಿ ಮಾಧ್ಯಮದ ಎಲ್ಲಾ ಸ್ನೇಹಿತರ ಮುಂದೆ ಶಾಸಕರಿಗಾಗಲೇ ಗ ನಾನು ಮನವಿ ಮಾಡಿದ್ದೆ. ದಯವಿಟ್ಟು ಕಲ್ಯಾಣ ಕರ್ನಾಟಕದಾಗಿರ್ಬೋದು, ಗಂಗ್ ಕರ್ನಾಟಕದಲ್ಲಿ ಯಾವುದೇ ಗ್ರಾಮದ ಆ, ಗ್ರಾಮವನ್ನ ಮುನ್ಸಿಪಾಲ್ಟಿಗಳಲ್ಲಿಗೆ ಸೇರಿಸಬೇಡ್ರಿ ದಯವಿಟ್ಟು. ಯಾತಕ್ಕಂದ್ರೆ ಎಂಪ್ಲಾಯ್ಮೆಂಟ್ ಕಷ್ಟ ಇದೆ. ನರೇಗಾ ಯೋಜನೆಯಿಂದ ಬಹಳಷ್ಟು ಜನ ಬಡವರು ಬದುಕ್ತಾ ಇದ್ದಾರೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ. ಸರ್ಕಾರ ಕೊಟ್ಟಂತ ಆ, ಒಂದು ಶಿಕ್ಷಣ ಮೀಸಲಾತಿಯಲ್ಲಿ ರೂರಲ್ ಎಜುಕೇಶನ್ ಅನ್ನೋದು ಅದು ಮಕ್ಕಳಿಗೆ ಬಹಳಷ್ಟು ಉಪಯೋಗಕಾರಿ ಆಗುತ್ತೆ.
ಜೊತೆ ಜೊತೆಗೆ ಅವ್ರ ಜಾಬ್ನಲ್ಲಿ ಕೂಡ ಅದು ಉಪಯೋಗ ಆಗುತ್ತೆ. ಸೊ ನಿಮ್ಗೆ ಹತ್ತಿರ ಕಂಡಂಗೆ ಗಂಗಾವತಿಗೆ ಒಡ್ರಟ್ಟಿ ಗ್ರಾಮವನ್ನು ಸೇರ್ಸೋದು ಅದು ಕರೆಕ್ಟ್ ಅಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಸೇರ್ಸೋದ್ರಿಂದ ಏನು ವ್ಯಾಪ್ತಿ ಬೆಳೀತೈತೆ ಹೊರತು ಸೌಲಭ್ಯ ಈಗಾಗಲೇ ಗಂಗಾವತಿಯ ಯಾವುದೇ ವಾರ್ಡ್ಗೆ ಗಂಗ್ ಒಡ್ರಟ್ಟಿ ಗ್ರಾಮ ಕಡಿಮೆ ಇಲ್ಲ ಸರ್, ಸೌಲಭ್ಯಗಳಿದಾವೆ. ಸೊ ಇದ್ದ ಸೌಲಭ್ಯವನ್ನು ದಯವಿಟ್ಟು ಕಸಿದುಕೊಳ್ಕೊಳ್ಬೇಡ್ರಿ ಅಂತೇಳಿ ನಿಮ್ಮಲ್ಲಿ ನಾನು ಸಿರವಾಗಿ ಮನವಿ ಮಾಡುತ್ತಾ ಮತ್ತೊಂದ್ಸಾರಿ ಎಲ್ಲಾ ಮಾಧ್ಯಮ ಮಿತ್ರರಿಗೆ ನಾನು.
ನಾವು ಈ ಸಂದರ್ಭದಲ್ಲಿ ಪತ್ರಿಕಾ ದಿನಾಚರಣೆಯ ಸಂದರ್ಭದಲ್ಲಿ ನಾವು ನೆನೆಸ್ಕೊಳ್ಳೇಬೇಕಾದಂಥ ಒಬ್ಬ ಮಹಾ ವ್ಯಕ್ತಿ ಬ್ರಿಟಿಷ್ ಹರ್ಮನ್ ಮೊಗ್ಲಿಂಗ್. ನಾವು ಎಲ್ಲ ಸಾಹಿತ್ಯ, ರಾಜಕಾರಣ, ಸಾಮಾಜಿಕ, ಅರ್ಥಶಾಸ್ತ್ರ, ಗಣಿತಶಾಸ್ತ್ರ, ಪತ್ರಿಕೆ ಎಲ್ಲವನ್ನೂ ಆರಂಭ ಮಾಡಿದವರು ಬ್ರಿಟಿಷರೇ ಅನ್ನೋದರಲ್ಲಿ ಎರಡು ಮಾತಿಲ್ಲ. ಆಧುನಿಕ ಕಾಲಘಟ್ಟದಲ್ಲಿ ಅವ್ರು ಮಾಡಿದಂಥ ಸಾಧನೆ ಬಹಳ ದೊಡ್ಡದು. ಕರ್ನಾಟಕದಲ್ಲಿ ಮೊಟ್ಟ ಮೊದಲ ಬಾರಿಗೆ ಹದಿನೆಂಟುನೂರ ನಲವತ್ತ್ ಮೂರರಲ್ಲಿ ಮಂಗಳೂರಿನಲ್ಲಿ ಮಾಗನ್ ಅನ್ನುವಂಥವನು ಬರ್ತಾನೆ. ಆ್ಯಕ್ಚುಲಿ ಅವರು ಪತ್ರಿಕೆ ಸ್ಟಾರ್ಟ್ ಮಾಡಿದ್ದು ಧರ್ಮದ ಪ್ರಸಾರಕ್ಕಾಗಿ, ಆದರೆ ಅದರ ಜೊತೆ ಜೊತೆಗೆ ಭಾರತ ದೇಶದ ಜಾನಾಂಗಿಕ ಅಧ್ಯಯನವನ್ನು ಮಾಡಿದರು, ಸಮುದಾಯದ ಅಧ್ಯಯನಗಳನ್ನು ಮಾಡಿದರು, ಇಲ್ಲಿರುವ ರಾಜಕಾರಣವನ್ನು ಅವರು ತಲೆಯಲ್ಲಿ ಹೊತ್ತುಕೊಂಡ್ರು. ಹಾಗಾಗಿ ಕೇವಲ ಧರ್ಮ ಪ್ರಸಾರ ಮಾತ್ರ ಅಲ್ಲ, ಅದರ ಜೊತೆಗೆ ಮತ್ತೇನೋ ಮಾಡಬೇಕಂತೇಳಿ ಮಾಗನ್ ಅವರು ಮಂಗಳೂರು ಸಮಾಚಾರ ಅಂತ ಪತ್ರಿಕೆ ಸ್ಟಾರ್ಟ್ ಮಾಡ್ತಾರೆ. ನಮ್ಮ ಭಾಗ್ಯ ಏನು ಅಂತಂದ್ರೆ, ಅದಾದ ನಾಲ್ಕೇ ವರ್ಷಗಳಲ್ಲಿ ಬಳ್ಳಾರಿಗೆ ಶಿಫ್ಟ್ ಆಗುತ್ತೆ. ಬಳ್ಳಾರಿಯಲ್ಲಿ ಇವತ್ತು ಸರ್ ಗೊತ್ತಿದೆ ನಮ್ಮ ಸಾಹೇಬರಿಗೆ, ಪ್ರಭಾತ್ ಟಾಕೀಸ್ ಇದೆ. ಆ ಪ್ರಭಾತ್ ಟಾಕೀಸ್ ಪಕ್ಕದಕ್ಕೆ ಒಂದು ಜಾನ್ ಹ್ಯಾಂಡ್ಸ್ ಅಂತ ಒಂದು ಚರ್ಚ್ ಇದೆ. ನಾವು ಪ್ರತಿ ಸಲ ಅಲ್ಲಿ ಹೋಗ್ತಾ ಇದ್ವಿ ಬಳ್ಳಾರಿ ಓದೋವಾಗ. ಜಾನ್ ಹ್ಯಾಂಡ್ಸ್ ಚರ್ಚಿನಲ್ಲಿ ಇವತ್ತಿಗೂ ಪತ್ರಿಕೆಯ ಸಲುವಾಗಿ ಇರುವ ಒಂದು ಹಳೇ ಮುದ್ರಣ ಯಂತ್ರ ಇದೆ, ಈಗಲೂ ಅಲ್ಲಿಟ್ಟಿದ್ದಾರೆ. ಅದನ್ನು ನಡೆಸ್ಕೊಂಡು ಬಂದಂಥವ್ರು ಜಾನ್ ಹ್ಯಾಂಡ್ಸ್ ಅಂತೇಳಿ. ಅಲ್ಲಿ ಒಂದು ಪತ್ರಿಕೆ ಸ್ಟಾರ್ಟ್ ಮಾಡ್ತಾರೆ, ಕನ್ನಡ ಸಮಾಚಾರ ಅಂತ. ಅದು ಈ